ದಾಸ ಶ್ರೇಷ್ಠರಲ್ಲಿ ಶ್ರೇಷ್ಠರಾಗಿರ್ತಕ್ಕಂಥ ಕನಕದಾಸರ 532ನೇ ಜಯಂತಿಯ ಆಚರಣೆ ಮಾಡ್ತಾಯಿದ್ದಾರೆ. ತಮ್ಮೆಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಸಮಾರಂಭವನ್ನು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಏನು ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವರು ಶಾಸಕರಾದ ಮೇಲೆ ಎಲ್ಲ ಒಂದು ಹಬ್ಬಗಳನ್ನು ವಿಜೃಂಭಣೆಯಿಂದ ತಾಲೂಕಿನಲ್ಲಿ ಆಚರಿಸ್ಕೊಂಡ್ಬರ್ತಾ ಇದ್ದಾರೆ. ಯಾವುದೇ ಒಂದು ಭೇದ ಭಾವ ಇಲ್ಲದೆ ಆಚರಣೆ ಮಾಡ್ಕೊಂಬರ್ತಾ ಇದ್ದಾರೆ. ಇವತ್ತು ತಾವೆಲ್ಲ ಸಮಾಜದ ಮುಖಂಡರು ಸೇರಿ ದಿನಾಂಕವನ್ನು ಫೆಬ್ರವರಿಗೆ ಇಟ್ಟಿದ್ರು ಸಹ ಈ ಒಂದು ಸರಳವಾಗಿ ಇರ್ತಕ್ಕಂಥ ಸಮಾರಂಭ ಅದನ್ನು ಅದರಲ್ಲಿ ಭಾಗವಹಿಸಬೇಕು ಅಂತ ಅವರು ಆಸಕ್ತಿ ವಹಿಸಿ ಬಂದಿದ್ದಾರೆ. ಮತ್ತು ಸಂಘದ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯವರು, ಎಲ್ಲ ಸಮಾಜದ ಮುಖಂಡರು, ಅಧಿಕಾರಿಗಳು, ಪತ್ರಕರ್ತ ಮಿತ್ರರು. ಯಾಕೆಂತಂದರೆ ಇವತ್ತು ತಾವೆಲ್ಲರೂ ನೋಡಿದ್ದೀರಿ, ಭಕ್ತಿಗೆ ಯಾವುದೇ ಜಾತಿ ಪಂಥ ಯಾವುದೂ ಅಡ್ಡ ಬರೋದಿಲ್ಲ. ಇವತ್ತು ಕನಕದಾಸರಾಗಿರ್ಬೋದು, ನಮ್ಮ ಶಿರ್ಡಿ ಸಾಯಿಬಾಬಾ ಅವರು ಇರ್ಬೋದು, ಯಾವುದೇ ಜಾತಿ ಇವತ್ತು ಅವರ ಒಂದು ಭಕ್ತಿಯಿಂದ ಶ್ರೀಕೃಷ್ಣನನ್ನೇ ಹೋಲಿಸ್ಕೊಂಡಿರ್ತಕ್ಕಂಥ ಶ್ರೇಷ್ಠರು ನಮ್ಮ ಕನಕದಾಸರು. ಆದರೆ ಭಕ್ತಿ ಮುಂದೆ ಯಾರೂ ದೊಡ್ಡವರಲ್ಲ, ಯಾವುದೇ ಜಾತಿ ಆಗ್ಬೋದು, ಅವ್ರ ಯಾವುದೇ ಮೇಲು ಕೀಳು ಅಂತಕ್ಕಂಥದ್ದು ಭಕ್ತಿ ಮುಂದೆ ಬರೋದಿಲ್ಲ ಅನ್ನೋದನ್ನು ನಿರೂಪಿಸಿಕೊಟ್ಟಿರ್ತಕ್ಕಂಥವ್ರು. ಎಲ್ಲ ಸಮಾಜದ ಜನರನ್ನು ಸಹ ಒಂದು ಭಕ್ತಿಯ ಮೂಲಕ ಕರ್ಕೊಂಡೋಗಿರ್ತಕ್ಕಂಥವ್ರು ನಮ್ಮ ಕನಕದಾಸರು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು. ಯಾಕೆಂದರೆ ಬರೀ ಒಂದು ದ್ವೇಷದ ಮನೋಭಾವನೆಯಿಂದ ನಾವೇನು ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನು ತೋರಿಸಿದ್ದಾರೆ. ಅವ್ರ ಹಾದಿನಲ್ಲಿ ನಾವೆಲ್ಲ ನಡಿಬೇಕು ಅಂತೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸಿ ನಮ್ಮ ಮಾತು ಮುಗಿಸ್ತೀನಿ.